ಗುಡ್ಡ ಗುಡ್ಡ, ಸಿಬಿ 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 ಸಿಬಿ, ಬಾ ಇಲ್ಲಿ, ಹಾಲಿಕ್ಕಿದೀನಿ, ಕುಡಿ ಬಾರೋ. ಸಿಬಿ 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 ಸಿಬಿ. ಈ ನನ್ನ ಮಗಂದದ್ ಯಾತ್ತೋಕೈತ ಅಪ್ಪ. ತೆಗಿಯತ್ತ. ಮಾರಾಯರ್ ಮನೆ ಬೆಕ್ಕು ನೋಡ್ರಿ ಸಂತೋಷವಾಗ್ತೈತಿ. ನಮ್ದು ಐತ್ ನಾಯಿ ಅಂತದ ಒಳ್ಳೆನ. ಯಾವಾಗ್ಲೂನು ಪಕ್ಕದ ಮನೆ, ಎಮ್ಮೆ ಸಿಕ್ಕಜ್ಜಿ ಮನೆ, ಈ ಕಡೆ ಯಾರ್ಯಾರ್ದ ಮನೆ ಹೋಗಿ ಕುಕಂತ ಇದ್ವಿ ಫ್ರೆಂಡ್ಗಳ ಜೊತೆ ಹೋಗಿ. ಲಾಪರ್ ನನ್ ಮಗಂದೆ ಬಾಯಲ್ಲಿ ನಮ್ಮ ಮನೆ ಕೈತ್ ನಿಂಗೆ. ಲೋ ಮಂಜ, ಯಾಕಲ್ಲ ಹಿಂಗ್ ಕಿರಿಸ್ತಿದೀಯ? ಯಾರೋ ಪುಟ್ರಂಗಜ್ಜ ಐತೆ ಎಮ್ಮೆ ಸಿಕ್ಕಜ್ಜಿ ಮಂತಕ್ಕೆ. ಬಂತು ಕಣಪ್ಪ, ಎರಡು ಕಾಲಿಂದ ಒಂದು ಬೆಕ್ಕು ಬಂತು. ನಾನು ನಾಲ್ಕು ಕಾಲಿಂದ ಬೆಕ್ಕು ಹುಡುಕ್ತಿದೀನಿ, ನಮ್ಮ ಪುಟ್ರಂಗಜ್ಜಿನಲ್ಲ. ಗುಂಡ್ನೆ ಬಿಡಲು ಎಲ್ಲೋಗಿರ್ತಾನೆ, ಇಲ್ಲ ಎಲ್ಲ ಫ್ರೆಂಡ್ಗಳನ್ನ ಮಾತಾಡಿಸ್ಕೊಂಬರಕ್ ಹೋಗಿರ್ತಾನೆ, ಬತ್ತಂಬಿಡ ಒಟ್ಟಸ್ತಾಗ. ಯಾ ಸುಮ್ಮನಿರಲು ಲೋಕ, ನೀ ಒನ್ನಕ್ಕೆ ಹೋಗ್ಬೇಡ. ಎಮ್ಮೆ ಸಿಕ್ಕಜ್ಜಿರ್ ಬೆಕ್ಕು ಹಿಂಗೆ ಹೋಗೈತೆ, ಇವತ್ತು ಕಾಯ್ತಾನೆ ಐತೆ, ಬತ್ತೈತಿ ಈಗ ಬತ್ತೈತೆ ಆಗ ಬತ್ತೈತೆ ಅಂತಾನೆ. ಓದ್ದು ವಾಪಸ್ ಬರ್ಲೇ ಇಲ್ವಂತೆ ಕಣೋ. ಯಾವ್ದನ್ನ ನಾಯಿಗೆ ಹಿಡ್ಕೊಂಡ್ ಸಾಯಿಗೆ ಹಾಕಿವೇನೋ ಕಣಲ್ಲ ಪಾಪಚ್ಚಿ. ಹಾಕಿನ ನಮ್ದು ಇನ್ನೇನ ಬಂದ್ರೆ ಒಂದ ಸಣ್ಣದೊಂದ ಉದ್ದೊಂದು ಹಗ್ಗ ತಕೊಂಡು ಕಿಟಕಿಗ ಪಟ್ಕಿಗನ ಕಟ್ತೀನಿ ಕಣ, ಇನ್ನ ಆಸೀಸಕ್ ಹೋಗ್ದಂಗೆ. ಅರೇ ಮಂಜುದ್ದು ಅಣ್ಣ, ಆ ಲೋಕಂದು ಅಣ್ಣ, ಕ್ಯಾಗೆ ಮಾಡ್ತೈತಿ ನಿಮ್ದು? ಕ್ಯಾಗೆ ಹುಡುಕ್ತಾ ಐತೆ ನಿಮ್ದು? ಓಹೋ, ಮಹಮ್ಮದ್ ನೂರುಲ್ಲಾ ಅವ್ರ ಮಗ ಮಹಮ್ಮದ್ ಪಾಷ. ಯಾನು ಹುಡುಕ್ತಾ ಇಲ್ಲ ಕಣೋ. ನಮ್ದು ಬೆಕ್ಕಿನ ಕುಂದಿತ್ತಲ್ಲ, ಗುಂಡ ಗುಂಡ, ಅದನ್ನ ಇಲ್ಲೆಲ್ಲನೋ ಐತೇನೋ ಅಂತಾನ ಕರೀತಾ ಇದೀನಿ. ಅರೆ ಗುಂಡೊಂದು ಹುಡುಕ್ತಾ ಐತೆ ನಿಮ್ದು ಮಂಜಿಂದು ಅಣ್ಣ. ಗುಂಡೊಂದು ಅಲ್ಲ ಕಣೋ ಪಾಷ, ಗುಂಡೊಂದೇನು ಹುಡುಕ್ಲಿ ನಾನು? ಏನಲ್ಲ, ನೀನು ನೇರಪ್ಪ ಕನ್ನಡ ಮಾತಾಡೋದ್ ಕಲಿಯಪ್ಪ ಫಸ್ಟ್ ಎಸೆಟ್ಗೆ. ಅರೆ ನಮ್ದು ಕನ್ನಡಗೆ ಕ್ಯಾಯಿ ಹಾಕ್ಬಿಟ್ಟೈತೆ ಮಂಜಿಂದು ಅಣ್ಣ, ಸೂಪರ್ ಸೂಪರ್ಗೆ ಕನ್ನಡಗೆ ಮಾತಾಡ್ತೈತೆ ನಮ್ದು. ಆತ್ ಬಿಡಪ್ಪ, ನಾನೇ ಕಲ್ತ್ಕೋಬೇಕು ಕಣ ನಿನ್ ಕನ್ನಡ, ನಿನ್ ಇಷ್ಟ ಇಲ್ಲ ಕನ್ನಡ ಮಾತಾಡೋದ್ನ ನಾನ್ ಒಂದ್ಸತಿನ ಕಲಿಬೇಕಣ ಪಾಷ. ಅವನ್ ಸ್ಟೈಲಾಗಿ ಕನ್ನಡ ಕಲಿ, ನಾವು ಮಾತಾಡೋದನ್ನು ಮರ್ತೋಕೈತ ಆಮೇಲೆ. ಅದು ನಿಜ ಕಣಲ್ಲ ಆಕಿ, ನೀನ್ ಹೇಳ್ದಲ್ಲ ಅದು ನಿಜವೇನು. ಲೋ ಮಂಜ, ಅದು ಸರಿ, ನಾನು ಆವಾಗ್ಲಿಂದ ಕೇಳೋಣ ಅಂತ ಇದ್ದೆ, ಇದ್ಯಾಕ ಒಂದ್ ಕೈ ಮ್ಯಾಕ್ ಎತ್ಕೊಂಡು ಒಂದ್ ಕೈ ಇಳೆ ಬಿಟ್ಕೊಂಡಿದ್ದ, ಯಾಕೋ ಭುಜ ಹಿಡ್ಕೊಂಡೈತೆ?
ಇವನು ಯಾರಲ್ಲ? ಲೋ, ಇದು ಸ್ಟೈಲು ಕಣಲ್ಲ, ಸ್ಟೈಲು. ಒಂದ್ ಭುಜ ಹಿಂಗೆ ಲೊಕ್ಕ ಹೊಡೆದೈತೆ ಏನೋ, ಮ್ಯಾಕ್ ಎತ್ಕೊಂಡು ಒಂದ್ ಇಳೆ ಬಿಟ್ಕೊಂಡಿದ್ರೆ ಅದು ಪುಷ್ಪ ಪುಷ್ಪ ಪಿಕ್ಚರ್ಗೆ ಸ್ಟೈಲ್ ಮಾಡ್ತಾನಲ್ಲ ಹಂಗೆ ಕಣೋ ಇದು. ಅವನು ಯಾವನಲ್ಲ ಇವನು, ಭುಜ ನೈತೈತೆ ಅಂತ ಹಿಡ್ಕೊಂಡೈತೆ ಅಂತ ಕೇಳ್ತಾನೆ. ನಿಂಗೆ ಒಂಚೂರು ಸ್ಟೈಲ್ ಬಗ್ಗೆನೇ ಗೊತ್ತಿಲ್ಲ ಕಣಲ್ಲ ಲೋಕ. ಅರೇ ಐಸ ಮಂದಿದ್ದು ಅಣ್ಣ, ನಮ್ದು ನಮ್ದುಗೆ ನೋಡಿ, ನಮ್ದು ಪುಷ್ಪಂದು ಹಂಗೆ ಸ್ಟೈಲ್ಗೆ ಮಾಡ್ಬಿಟ್ಟೈತೆ. ಓಹೋ, ನೀನ್ ನನಗಿಂತ ಓವರ್ ಸ್ಟೈಲ್ ಆತ ಕಣ ಪಾಸ, ಒಂದ್ರ ಒಟ್ಟು ಕಮ್ಮಿ ಮಾಡ್ಕ. ಓಹೋ, ನಂಗೆ ಯಾರು ಕಾಂಪಿಟೇಷನ್ ಇಲ್ಲ, ನನಗೆ ಲೋಕಪ್ನ ಕಾಂಪಿಟೇಷನ್ ಅನ್ಕೊಂಡಿದ್ದೆ. ನನ್ನ ಮಗ ನೀನ್ ಬೇರೆ ಉಟ್ಕೊಂಬಿಟ್ಟೆ. ಯಾಕ ನನಗಿಂತ ಚೆನ್ನಾಗಿ ನೀನೇ ನಿಂತಿದ್ದೆ ಅನ್ನಿಸ್ತೈತೆ. ಯಶಕ್ಕೆ ಭುಜ ಉಣಕ್ ನಿಣಕಿ ಹಂಗೆ ಪರ್ಮನೆಂಟ್ ಆಗಾದ್ಯಾ, ನೇರಪಾಗಿ ನಿಂತ್ಕ. ಅರೆ ಐಸಾ ನೈ ಹೋತ ಮಂಜುದ್ದು ಅಣ್ಣ, ನಿಮ್ದು ಮಾತ್ರ ಸ್ಟೈಲ್ಗೆ ಮಾಡ್ಬೇಕು, ನಮ್ದು ಹಂಗೆ ನಿಂತ್ಕೊಬೇಕು. ಏ ಕ್ಯಾಯ ಮಂಜಿಂದ ಅಣ್ಣ, ಇದು ನ್ಯಾಯಗೆ ಇಲ್ಲ, ನ್ಯಾಯಗೆ ಇಲ್ಲ. ಓಹೋ, ಈ ನನ್ ಮಗನ್ ನೋಡು, ನಾನ್ ಮಾಡಿದ ಸ್ಟೈಲ್ ಮಾಡ್ಬೇಡ ಕಣಲ್ಲ, ನೀನೇ ಸಪ್ರೇಟ್ ಸ್ಟೈಲ್ ಮಾಡು. ಇವ್ ನಾನ್ ನಿಂತ್ಕೊಂಡಂಗೆ ನಿಂತ್ಕೊಬೇಕು. ಲವ್ ಮಂಜ ಪಾಶ, ನಿಮ್ಮಿಬ್ಬರದು ಕಿತ್ತಾಗಿರೋ ಸ್ಟೈಲ್ ನನ್ನ ಕೈಲಿ ನೋಡಕ್ ಆಗ್ತಿಲ್ಲ ಕಣ್ರ. ನನ್ ಕಣ್ಣು ಹಿಂಗಾಗೋದಕ್ಕೆ ಮುಂಚೆ ಸರಿಯಾಗಿ ಆಗ್ಬಿಡ್ರ ನೀವು. ಯಪ್ಪ, ಇದೇನ್ ಸ್ಟೈಲ್ ರಲ್ಲ, ಒಂದ್ ಕೈ ಮ್ಯಾಕ್ ಎತ್ಕೊಂಬದಂತೆ, ಇನ್ನೊಂದ್ ಕೈ ಇಳೆ ಬಿಟ್ಕೊಂಬದಂತೆ. ಇನ್ ಯಾತದ ಬರ್ಲಿಲ್ವ ನಿಮಗೆ ಸ್ಟೈಲ್ ಮಾಡಕ್ಕೆ? ಇವನೊಬ್ಬ ಕಣಲ್ಲ ಲೋಕ, ಏನೋ ಒಂದು ಹೊಸಾದ್ ಮಾಡ್ತಾ ಇದೀವಿ ಅಂದ್ರೆ ಬೆನ್ ತೊಟ್ಟವ್ರು ಯಾರು ಇಲ್ಲ, ಎಲ್ಲ ಬರೀ ಕಾಲೆಳೆಯರ ಇದಾರ ಕಂಡ್ರ ನೀವು ಸುತ್ತಮುತ್ತನ. ಬರಪ್ಪ, ಅದೇ ಎಲ್ಲ ಪಿಕ್ಚರ್ ಅವನು ಪುಷ್ಪ ಪಿಕ್ಚರ್ ನಾನ್ ಮಾಡಿದ್ರೆ ಎಲ್ಲ ಓ ಓ ಅಂತ ನೋಡ್ತೀರ. ಅದೇ ನಾನ್ ಮಾಡಿದ್ರೆ ಮಾತ್ರನೇ ಕಿತ್ತಾಗಿರೋ ಸ್ಟೈಲ್ ಡಬ್ಬಾ ಸ್ಟೈಲು ಅಂತೀರ. ಹಂಗಾರೆ ಅವನ್ ಮಾಡಿದ್ರು ಡಬ್ಬಾ ಸ್ಟೈಲೇ ತಾನೇ ಮಾಡಿರೋದು, ಅದನ್ನೇ ತಾನೇ ನಾನು ಮಾಡಿರೋದು. ಆಲೇ ನೀವು ಹೀರೋಗಳಿಗಾದ್ರೆ ಒಂಥರ ಹೇಳ್ತೀರಾ, ನಮ್ಮಂತ ಚಿಕ್ಕ ಹುಡುಗರು ಮಾಡಿದ್ರೆ ಒಂಥರ ಹೇಳ್ತೀರಾ. ಹೋಗ್ರಲ್ಲ. ತಗೊಳ ಕಣಪ್ಪ ಇವನು. ಲೋ ಮಂಜ, ತಪ್ಪಾತು ಕಣೋ, ಉದಯ ವಾರ್ತೆ ಓದ್ದಂಗ ಓದ್ಬೇಡ ಕಣೋ, ಒಂಚೂರು ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟುನು. ಒಂಚೂರು ಉಸಿರು ಹಾಕ, ಓದ್ಗಿದಿ ಹಂಗೇನ. ನಿನ್ ಕಿತ್ತೋಗಿರೋ ಸ್ಟೈಲ್ನ ಬಿಟ್ಟು ಇವಾಗ ಸೀಬಿ ಜಾತ್ರೆಗೆ ಹೋಗಿದ್ವಲ್ಲ, ನೀನು ನಿಮ್ಮ ಅಮ್ಮನ ಜೊತೆ ಹೋಗಿದ್ದೆ, ನನ್ ಜೊತೆಗೆ ಬರಲ್ಲ ಅಂತಂದ್ರಿ. ಏನೇನ್ ತಕೊಂಬಂದು ಮಂಜ? ನನ್ನ ಮಗನೇ, ನಾನು ಬಿಟ್ಟು ಬೆಳಗ್ಗೆ ತೇರಿಗೆ ಹೋಗ್ಯವನೇ ಉಗಿಸ್ಕೊಂಬಕ್ಕೆ, ತಿರ್ಗ ನನ್ನೇ ಹೇಳ್ತಾನೆ, ನಾನು ಮಧ್ಯಾಹ್ನ ತೇರಿಗೆ ಹೋಗಿರೋದು. ನನ್ನ ಮಗನೇ ಲೋಕ, ನಿನ್ನಂತರ್ ಇರ್ಬಾರ್ದು ಕಣೋ, ನಿನ್ನಂತ ಬುದ್ಧಿ ಇರ್ಬಾರ್ದು ಲೋಕ ನನ್ನ ಮಗನೇ. ಯಾ ನಾನೇನ್ ಮಾಡ್ಲಲ್ಲ, ನಾನು ನಾವೇ ನಾವೇ ಹೋಗೋಣ ಫ್ರೆಂಡ್ಗಳು ಅಂತ ಅನ್ಕೊಂಡಿದ್ದೆ, ಹುಡುಗರು ಹೋಗೋಣ ಅಂತಾನೆ. ನಮ್ಮಮ್ಮ ನಾನು ಹೋಗ್ತೀನಿ ಬಾರಲ್ಲ ಹೋಗ್ ಬರೋಣ ಅಂತ ನಮ್ಮ ಅಮ್ಮನ ಜೊತೆ ಹೋಗ್ ಬಂದೆ. ಓ ಅದ್ ಬಿಡು, ಯಾಸೆಟ್ಗೆ ಏನ್ ತಕೊಂಬಂದು ಆಟ ಸಾಮಾನ?
ಕ್ಯಾ ಮಂಜುನು ಅಣ್ಣ ಜಾತ್ರೆಗೆ ಹೋಗಿತ್ತು ನಿಮ್ದು? ಲೋಕುಂದು ಅಣ್ಣ ನಿಮ್ದುಗೆ ಜಾತ್ರೆಗೆ ಹೋಗಿತ್ತು. ಅರೇ, ನಮ್ದುಗೆ ಯಾರಿಗೆ ಹೇಳಿಲ್ಲ ಇಲ್ಲ ಮಂಜುಂದು ಅಣ್ಣ, ಲೋಕುಂದು ಅಣ್ಣ, ನೀವು ಇಬ್ರಿಗೆ ಹೋಗ್ಬಿಟ್ಟು ಜಾತ್ರೆದು ನೋಡ್ಕೊಂಡು ಬಂದ್ಬಿಡ್ತು. ಅರೇ ಸಾಲೆ ಕುತ್ತೆ, ಕುತ್ತೆಗಳು ನೀವು, ಕುತ್ತೆಗಳು. ಅಯ್ಯೋ ನನ್ನ ಮಗನೇ ಪಾಸ, ಕುತ್ತೆ ಅಂತ ಕೇಳ್ತಾನಲ್ಲ ಲೋಕ ಇವನು. ಏನಲ್ಲ ಇವನು ಹಿಂಗ್ ಬೈತಾನ ನಮ್ಮನ್ನ? ದಡ್ಡರು ಪಡ್ಡರು ಅನ್ನೋದೇನ್ ನೋಡಲ್ ಕಣ ಇವನೀಗ. ಯಾಕಲೋ ಪಾಶ, ಹೆಂಗೈತ್ ಮೈಗೆ? ನೀನು ಹೋಗ್ಬೇಕಾಯ್ತು ನಿಮ್ಮ ಅಮ್ಮ ಇವ್ನ್ ಕರ್ಕೊಂಡು. ಓ, ನಾವೇ ಬ್ಯಾಡ ಅಂತ ಹೇಳಿದ್ವಿ, ಬ್ಯಾಡ್ರಲ್ಲಿ ಅಂದಿದ್ವಿ. ಹಾ, ಏನಲ್ಲ, <laughs> ಈಗ ಬಂದು ನೀ ಕುತ್ತೆಗಳಂತೆ. ನೀನ್ಯಾವ? ನೀನು ಹುಚ್ಚ ಕುತ್ತೆ, ಹುಚ್ಚ ಕುತ್ತೆ ನೀನು. ಹುಚ್ಚ ನಾಯಿ ನನ್ ಮಗ ನೀನು. ನಾವು ನಮ್ಮನ್ನೇ ನಾಯಿ ಅಂತೆ ನೀನು. ಅರೇ ಫಿರ್ ಕ್ಯಾ ಮಂಜುಂದು ಅಣ್ಣ, ಲೋಕುಂದು ಅಣ್ಣ, ನಮ್ದು ಬಿಟ್ಬಿಟ್ಟು ನಿಮ್ದು ಇಬ್ರಿಗೆ ಹೋಗ್ಬಿಟ್ಟೈತೆ ಜಾತ್ರೆ ಇದು ನೋಡಕ್ಕೆ. ನಮ್ದಿಗೆ ಬೇಜಾರಿಗೆ ಹಾಕ್ತೈತೆ ಮಂಜುಂದು ಅಣ್ಣ, ಲೋಕುಂದು ಅಣ್ಣ. ಅರೇ ಬೇಜಾರ್ಕಿ ಮಾರೋ. ಠೀಕ್ ಹೈ ಮಂಜುಂದು ಅಣ್ಣ, ಲೋಕುಂದು ಅಣ್ಣ, ಜಾತ್ರೆಗೆ ಹೋಗಿತ್ತು ಇಲ್ಲ? ಜಾತ್ರೆದು ಹೊಳಿಗೆ ಕ್ಯಾ ಕ್ಯಾ ತಂದೈತೆ ಮಂಜುಂದು ಅಣ್ಣ, ಲೋಕುಂದು ಅಣ್ಣ? ಅದನ್ನೇ ನಾನು ಕೇಳ್ತಿದ್ದೀನಿ ಅಂದ್ರೆ ಒಟ್ಟು ನಿಲ್ಸಲ್ಲ ಅವನೇನು, ಬಾಯೇ ಬಿಡ್ತಿಲ್ಲ ನಾಯಿ ಅಂತಾನು. ಯಾಕಲ್ಲ ಗಣೇಶರ್ಕ, ನಾಯಿ ಅಂತಾನು ಅಂತ ಕೇಳ್ತಾನೆ. ನಾನೇನು ತಕೊಂಬಂದೆ, ನೀನೇನ್ ತಕೊಂಬಂದೆ ಅದನ್ನ ಫಸ್ಟ್. ನಂದು ಮಾತ್ರ ಹೇಳ್ಬೇಕು, ನನ್ನ ಮಗ ಇವನ್ ಮಾತ್ರ ಹೇಳಲ್ಲ. ಏ, ನಾನು ಲಾರಿ ತಕೊಂಬಂದೆ ಕಣಲ್ಲ. ತಕೊಂಬಂದಿದ್ದೀನಿ ತಡ್ಕ, ಅಲ್ಲೆಲ್ಲೋ ಇತ್ತೆ ಕಣ, ತೋರಿಸ್ತೀನಿ. ನಾನು ಹೇಳಿಲ್ವೇ ಲಾರಿ ತಕೊಂಬಂದೆ ಅಂತಾನ? ಈಗ ನೀನ್ ಹೇಳ್ತಿದ್ದೆ ಏನ್ ತಕೊಂಬಂದೆ ಅನ್ನೋದು ಹೇಳು. ನಾನ್ JCB ತಕೊಂಬಂದೆ. ಹೆಂಗೆ ನಿನ್ ಲಾರಿ, ನನ್ JCB. ನಾನ್ ಮಣ್ಣು ತೋಡ್ ತೋಡ್ ಒಯ್ತೀನಿ ಅಂತ ನಿನ್ನ ಲಾರಿಗೆ, ನೀನ್ ಹೋಗಿ ಅನ್ಲೋಡ್ ಮಾಡಿ ಪಾಸಂತಕ್ಕೆ ಬಚ್ಚಂತೆ ತಿರ್ಗಾನ. ನಾನ್ ತಿರ್ಗಾ JCB ಮಣ್ಣು ಹೊಡಿಯೋದು, ನೀನು ಹೋಗಿ ಸುರಿದ್ ಬರೋದು. ಮಣ್ಣೊಡಿ ಆಟ ಆಡೋಣ. ಬರ್ರಿ ಬರ್ರಿ. ಸ್ನೇಹಿತರೆ, ನೀವ್ ಯಾರ್ಯಾರು ಮಾಗೋಡ್ ಜಾತ್ರೆಗೆ, ಸೀಬಿ ಜಾತ್ರೆಗೆ ಹೋಗಿದ್ರ, ಅವರೆಲ್ಲನ ಕಮೆಂಟ್ನಾಗ ತಿಳಿಸ್ರಿ. ಹಂಗೇನೆ ಎಲ್ಲಾರುನು ಈ ವಿಡಿಯೋಕ್ ಲೈಕ್ ಮಾಡ್ಕೊಳ್ರಿ. ನಮ್ ಚಾನಲ್ ಹೊಸೊಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮಾಡ್ಕೊಂಡು ಆ ಬೆಲ್ ಬಟನ್ನ ಬಾರಿಸ್ರಿ. ಸರಿ, ಈ ವಿಡಿಯೋ ಹೆಂಗ ಅನ್ನಿಸ್ತು ಮತ್ತೆ ಹಂಗೆ ಕಮೆಂಟ್ನಾಗ ತಿಳಿಸ್ರಿ. ನಿಮ್ ಫ್ರೆಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ರಿ, ಸರಿನಾ? ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಪಾಶಂಗೆ ಪಾಪಚ್ಚಿ ಕರ್ಕೊಂಡು ಹೋಗಿರ್ಲಿಲ್ಲ ಪಾಶನ್ನ. ಅವನ್ಗೊಂದೆರಡ ಖಾರ, ಕಡಲೆಪುರಿ, ಬೆಂಡು, ಬತಾಸ ಎಲ್ಲ ಕೊಟ್ಟು ಕಳಿಸ್ಬೇಕು. ಏ ಬಾರ ಪಾಶ, ಹೋಗೋಣ. ಟಾಟಾ, ಬಾಯ್ ಬಾಯ್ ನಿಮ್ ಎಲ್ಲರಿಗೂ.